ಇವತ್ತು ನಾವು ನಡೆದಿದ್ದೇವೆ ಕಂಪ್ನಿ ಫಸ್ಟ್ ಟೈಮ್ ಮೀಟ್ ಆಗಕ್ಕೆ. ಹಿಂಗಾಗಿ ಸ್ವಲ್ಪ ಜಲ್ದಿ ಊಟ ಮಾಡ್ಕೊಂಡು ನಡೆದಿದ್ದೇವೆ ರೆಡಿಯಾಗಿ. ಅಣ್ಣ ಜಾಡ ಹೊರಗಿರ್ತಾರ, ಅಣ್ಣವರು ರೆಡಿ ಮಾಡ್ಯಾರ ರೂಮ. ಅಡುಗೆದೆಲ್ಲ ಮಾಡಿದೆವು ರಾತ್ರಿ, ಅದೇ ಬೆಳಗ್ಗೆ ಗರಂ ಮಾಡ್ಕೊಂಡು ಉಂಡೆವು. ಸೋಯಲ್ಲ ಕಂಪ್ನಿ ಹೆಸರು ಕೇಳಿ ಹೋಗ್ಯಾನ ಬಾತ್ರೂಮ್ಕ, ನಾ ಬರ್ಲಾಗ್ಯಾನ ಹೊರಗೆ. ಏ ಸೋಯಲ್ಲ, ಬಾರೋ, ಬಾ ಹೊರಗೆ. ಸೋಯಲ್ ಹೋಗ್ಯಾನ ಒಳಗೆ. ಹಿಂಗಾಗಿ ಸದ್ ಬಾ ಅಂದಾರ ಏಜೆಂಟ್ ನಮಗೆ. ನಡೆದಿದ್ದೇವೆ ಮೂರು ಮಂದಿ ಕಲ್ತು. ಅಣ್ಣ, ಫಸ್ಟ್ ಟೈಮ್ ಹೋಗ್ಲಿಕ್ಕೆ ಹೆಂಗೆ ಅನಿಸುತ್ತೆ ನಿನಗೆ?
ಹೋದ ಮ್ಯಾಗ ಗೊತ್ತಾಗ್ತದೆ.
ಗೊತ್ತಾಗ್ತದ. ಕೆಲಸ ಹೆಂಗದ ಗೊತ್ತಾಗ್ತದ. ಹಿಂಗಾಗಿ ನಾವು ಒಂದು ಜೀವ ಸಮಾಧಾನ.
ಜೀವ ಸಮಾಧಾನ.
ಅದು 10 ದಿನ ನಡೆದಿದೆ. ನಾವು ನೋಡ್ಬೋದು, ಅಲ್ಲಿ ಕಂಪ್ನಿದು ತೋರಿಸ್ತೀನಿ ನಿಮಗೆ ವಿಡಿಯೋದಾಗ. ನಡಿತೀವಿ. ಫಸ್ಟ್ ಟೈಮ್ ಕೆಲಸ ಹೆಂಗಿರ್ತದೆ ಏನಂತ ಗೊತ್ತಿಲ್ಲ. ಅದು ಮಹಾರಾಷ್ಟ್ರ ಬೇರೆ, ನಮ್ಮ ಭಾಷೆ ಅರ್ಥ ಆಗಲ್ಲ. ಅವ್ರ ಭಾಷೆದಲ್ಲಿ ಮಾತಾಡಿ ಎಲ್ಲ ಕೆಲಸ ಮಾಡ್ಬೇಕು ನಾವು. ಹೀಗಾಗಿ ಜರ ಕನ್ಫ್ಯೂಸ್ ಭಾಳ ಆಗ್ತದೆ ಅಲ್ಲಿ ಒಳಗೆ ಫಸ್ಟ್ ಟೈಮ್ ಹೋದ ಬಳಿಕ. ಒಮ್ಮೆ ಲ್ಯಾಂಗ್ವೇಜ್ ಬೇರೆ ಆಗ್ಬಿಡ್ತದೆ. ಹಿಂಗಾಗಿ ಅವ್ರದ್ದು ಜರ ತಲೆಯಾಗ ನಮ್ಗೆ ಫಸ್ಟ್ ಟೈಮ್ ಜರ ಏನು ಮಾತಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಹಿಂಗಾಗಿ ಜರ ಕನ್ಫ್ಯೂಸ್ ಆಗ್ತದೆ. ಹಿಂಗಾಗಿ ನಡೆದೀವಿ ನಾವು. ಬಟ್ಟೆ ಅದು ಬಂದು ಒಗಿತೇವು, ಇನ್ನೂ ಏನು ಒಗ್ದಿಲ್ಲ. ಈಗ ರೆಡಿ ಎಲ್ಲ ಹೊಂಟಿದ್ದೇವೆ ಕಂಪ್ನಿಗೆ. ಸರ್, ಜಲ್ದಿ ಬಾರೋ. ನೋಡಿ, ಕಂಪ್ನಿ ಹೆಸರು ಕೇಳಿ ಒಳಗೆ ಹೋಗ್ಯಾನ, ಅಲ್ಲಿ ಹೊರಗೆ ಬರ್ಲಾಗ್ಯಾನ. ಒಳಗಡೆ ಕೂತಾನ ಸೊಯಲ್ಲ, ಬರ್ತಾನೆ ಈಗ ಅವನು. ಈಗ ಅಲ್ಲಿ ಹೋಗಿ ವಿಡಿಯೋ ಮಾಡಿ ಶಾರ್ಟ್ ಹಾಕ್ತೀನಿ ರೀ ನಿಮ್ಗೆ. ಅಂತ ನೋಡ್ರಿ ನಮ್ಮ ಚಾನಲ್.